ನೋಡಿದ್ನ. ಅಲ್ಲೇ ಗೋವಿಂದ ನಮಸ್ಕಾರ ಮಾಡಿ, ಹನುಮಪ್ಪ ನಮಸ್ಕಾರ ಮಾಡಿ ಮ್ಯಾಲ ಹೊಟ್ಟಿದ್ರು. ಆಗ ಹೋಳಗಲ್ಲಿ ನೋಡಿ ನಾನು ಅವ್ರು ನೋಡೋದು, ನಾನು ಅವ್ರು ನೋಡೋದು, ನಾನು ಅವ್ರು ನೋಡಿ. ನಾ ಹೆಂಗೆ ನೋಡಿದ್ರೆ ಅವ್ರ ಒಳಗೆ ವೆಂಕಟೇಶ್ ಹೊಂಟಾರು, ಇವ್ರು ವೆಂಕಟೇಶನದ ಅಂತ ನನ್ನ ಕಣ್ಣಾಗ ಅಂದಾಜು ಅನಿಸ್ತು. ಅವ್ರಿಗೇನು ಅನಿಸ್ತು ಗೊತ್ತಾಗಲಿಲ್ಲ. ಇವ ಅವ್ರು ಇಷ್ಟ ತಿಳ್ಕೊಂಡ್ರು, ಇವ ಯಾವನೋ ಒಬ್ಬ ಚಲೋ ಮನುಷ್ಯ ಅದ ಅಂತ ಅವ್ರ ಮನಸ್ಸಾಗ ಬರ್ತಂತ ನನಗೆ ಅನ್ನಿಸ್ತು. ಅದಕ್ಕಾಗಿ ಒಬ್ರಿಗೊಬ್ರು ನೋಡಿ ಒಬ್ರಿಗೊಬ್ರು ಚಲುವ ಕೆಟ್ಟ, ಇದು ದೇವನ ರಾಕ್ಷಸನ ಮನುಷ್ಯನ ಯಾವ ನಾ ತಿಳ್ಕೊಂಡ ಅವ್ರ ಜೋಡಿ ದೇವರ ಜೋಡಿ ಕೂಡಿರೋದ ನಾವು ದೇವ್ರ ಹಾಕಿವಿ. ರಾಕ್ಷಸನ ಕಣ್ಣಿಗೆ ಕಾಣಿಸ್ತಾರ, ಮೊಟ್ಟ ಮನೆಗಳಲ್ಲಿ ತುಳು ಏನು ಮಾಡ್ತಾರ ಅವೆಲ್ಲ ರಾಕ್ಷಸ. ಅದಕ್ಕಾಗಿ ಅವು ಏನು ಕೆಲವೊಂದು ಮೊನ್ನೆ ನಾವು ಅನಿಸೈತಿ, ಯಾವ್ಯಾವ ಕಡೆ ನಮ್ಮ ಮಹಾತ್ಮ ನೋಟ್ ಹೋಗ್ಯಾವಲ್ಲ ಅಲ್ಲೆಲ್ಲ ಬೆಂಕಿ ಕಂಡು ಹಾಕತೈತಿ. ಅದಕ್ಕಾಗಿ ನೀವು ವಿಚಾರ ಮಾಡಿ. ನಾನು ಸುಳ್ಳು ಮಾಡಲ್ಲ, ಸತ್ಯ ಹೇಳಕ್ಕೆ ಬಂದನೆ. ನಿಮ್ಮ ಮನೆ ಹಾಳಾಗಬಾರ್ದಂತ ಹೇಳಾಕತ್ತೇನೆ. ನಿಮ್ಮ ಮನೆ ಹಾಳು ಮಾಡ್ಕೋಬ್ಯಾಡ್ಸಿ. ಹೊಳ್ಳೆ ಮಹಾದ ಮಠಕ್ಕೆ ಮುಟ್ಟಿಸಕ್ಕೆ, ಇಲ್ಲ ಕಲ್ಲೋಳಿ ಮುಟ್ಟಿಸಕ್ಕೆ, ಇಲ್ಲ ಓದ್ ತಿರುಪತಿ ಹುಂಡ್ಯಾಗ ಹಾಕಿಸಿ. ಅದಕ್ಕೆ ಎಷ್ಟು ಮಂದಿ ಎಷ್ಟು ಓದಕ್ಕಿಲ್ಲ, ಅದಕ್ಕೆ ಕನಿಷ್ಠ ಅಂದ್ರೆ ಮತ್ತೆ 10,000 ರೂಪಾಯಿ ಮ್ಯಾಲ ಹಾಕಿ ಆ ದಂಡ ಅವ್ನಿಗೆ ಗಂಟ ಕೊಟ್ಟು ಬಂದ್ರೆ ನಿಮ್ಗೆ ಸುಖ ಕಳ್ದ ಆಕೈತಿ, ಇಲ್ಲ ನಿಮ್ಮ ಮನೆ ಹಾಳಾಕೈತಿ. ತಪ್ಪ ಹೇಳ್ಯಾನು ನಾ ಏನು ಹೇಳಿ ನೋಡಿ ವಿಚಾರ ಮಾಡಿ. ಮನೆ ಮಾಡಿ ಮಾಡಿದಂಥ ಪಾಪ ಮಠಮಾನ್ಯಗಳಲ್ಲಿ ಕಳ್ಕೋಬೇಕು. ಮಠಮಾನ್ಯಗಳಲ್ಲಿ ಮಾಡಿದ ಪಾಪ ವಸ್ತ್ರಲೇಪನ ಆಕೈತಿ. ಅದಕ್ಕಾಗಿ ಇದು ನಾ ಹೇಳಾಕತ್ತಿಲ್ಲ, ನರಸಿಂಹೇಶ್ವರ ಮಹಾರಾಜ ಹೇಳಾಕತ್ತಾರ. ಮತ್ತೆ ನರಸಿಂಹೇಶ್ವರ ಒಬ್ಬ ನಾವೊಬ್ಬ ಅಲ್ಲ, ನಾವೊಬ್ಬ ನಾವೊಬ್ಬ ಅಲ್ಲ. ಹಿಂದಕ್ಕೆ ಹಿರಣ್ಯ ಕಶ್ಯಪನ ಹೊಟ್ಟೆ ಸೀಳ್ದವ ನಾನ, ಜೋಗುಳೊಳಗೆ ಸತ್ಯವ ತೂಗುವಾಗ ತೂಸ್ಕೊಂಡವ ನಾನ, ಕಾರ್ತಿಕ ದುಡ್ಡು ಹೊಡೆದವ ನಾನ. ಒಂದು ದಿವಸ ಶಿವ ಕೇಳ್ದ, ಪರಶುರಾಮ ಅವತಾರ ನಿನ್ನ ಜೋಡ ಏನು ದೋತ್ ಕೇಳ್ದ ನಾನು ಕೈಲಾಸದಾಗ. ನಾ ಹೇಳಿ ಶಿವಾಗ ಏನು ಕೂಡ ಕೊಟ್ಟಿದ್ದಪ್ಪ ನಾವು, ಏನು ನನ್ನ ಕೂಡ ಕೊಟ್ಟಿದ್ದಿ, ಒಂದು ಬಗಿ ಒಂದು ಕೊಡ್ಲಿ ಅದಲ್ಲ ನಿನ್ನ ಗವಿಯೇನು. ಮತ್ತು ನಾ ಯಾವ ಹಂಗಾತು? ಮತ್ತು ಪರಶುರಾಮನ ಅದನ್ನೊಂದು ನರಸಿಂಹ ಬೇಕಲ್ಲ. ಇದನ್ನ ಪಕ್ಕ ಗಂಡಸರು ತಿಳ್ಕೊಳಿ. ಮತ್ತು ಹೆಣ್ಮಕ್ಳು ತಿಳ್ಕೊತಾರ. ಹೆಣ್ಮಕ್ಳೊಳಗೆ ಶಕ್ತಿ ಬಂದೈತಿ. ಗಂಡು ಮಕ್ಕಳೊಳಗೆ ತಿನ್ನೋದು ಕುಡಿದು ದಾಬಾಕ್ ಹೋಗೋದು ಏನೇನೋ ಮಾಡಿ ನಿಮ್ಮ ಮಂದಿಯಲ್ಲಿ ತುಡು ಮಾಡೋದು ಸೀಮೆ ಒತ್ತೋದು, ಹಿಂಗಾಗಿ ನಿಮ್ಮ ಶಕ್ತಿ ಕಡಿಮೆ ಆಗತೈತಿ. ಇನ್ನು ನೀವು ಸೀಮೆ ಒತ್ತೋದು ಬಿಡಿಸಿ, ದಾರು ಕುಡಿದು ಬಿಡಿಸಿ, ಹಾಲಿನ ಮಕ್ಕಳ ಹಾಕಿ ನರಸಿಂಹೇಶ್ವರ ಮಾಡಿದಂಥ ಗುರುಗಳು ಮಾಡ್ಕೊಳ್ಳಿ. ಹೇಗೆ ಗುರುಗಳು ಮಾಡ್ಕೊಂಡು ಏನು ಮಾಡೇ ಮಾಡ್ತಿದ್ದೋ ಆ ಹೇಳಿ ಗುರುಗಳು ನೋಡಿ ಹೇಳಿ ಹಾಕ್ರಿ. ಭಗವಂತ ನಿನ್ನ ಸ್ವಪ್ನದಾಗ ಸುಸ್ವಪ್ನದಾಗ ತಂದು ಅನ್ನ ಕೊಟ್ಟಿರ್ತಾನೆ. ಅವನ ಹಿಡಿಸ್ಬೇಕು, ಅವನ ಬಡಿಸ್ಬೇಕು, ಅವನ ಕೆಡಿಸ್ಬೇಕಂತ ಕೆಟ್ಟ ಬುದ್ಧಿ ಬರ್ತಾವ. ಹೊಳ್ಳಂದು ಕಾಡಾಕ ಹತ್ತತಿ. ಯಪ್ಪ ಮತ್ತ ಹೊಳ್ಳ ಎಂತಪ್ಪ ಆತತಿ, ನಿಮ್ಮದ್ಯಾಂಗ ಕಡಿಮೆ ಆಕತಿ? ಅದು ಮಣ್ಣನ್ನು ಹುದಲ ಅಲ್ಲದ, ಅದು ಕರ್ಮದ ಹುದಲು ಇರ್ತತಿ. ಆ ಕರ್ಮದ ಹುದಲ ಧರ್ಮ ಮಾಡ್ದ ಹೋಗತ್ತು, ಹಂಗ ಹೋಗತ್ತೇನ. ಈ ಸದ್ಯ ನರಸಿಂಹೇಶ್ವರ ಮಾಡುದು ಹುಲಿ ಆದದ್ದು ನನಗೆ ಯಾಕೆ ಕಾಣಿಸ್ಬೇಕು? ಮಾಸ್ತ ಐಗಳು ಇಲ್ಲ ಇಲ್ಲಿ. ನಾ ಐಗಳು ಅವನ ಅಲ್ಲ, ನಾನು ಐಗಳು ಅಲ್ಲ. ನಾ ಯಾವ ಜಾತಿ ಅವ, ಯಾವ ಜಾತಿ ಸಂಬಂಧಪಟ್ಟಿಲ್ಲ, ಎಲ್ಲ ಜಾತಿ ಅವ ನಾನ. ಯಾವ ಜಾತಿ ಐತಿ ನಿಮ್ದು?
ಯಪ್ಪ, ಇವ್ರು ಜಯ ಬಿಟ್ಟಾಗ ಇಲ್ಲಿ ಕಿಚ್ಚು ಕೊಡಾಕತ್ತಿದ್ರು. ಕಿಚ್ಚು ಕೊಡೋ ಹೊತ್ತಿನ್ಯಾಗ ನಾ ಬಂಡಿಗನಿ ಮಾಡ್ಕೊತಿಂದ ಓಡಿ ಬನ್ನಿ.
ಹೌದು.
ಓಡಿ ಬಂದಾಗ.
ಹಾ, ನೀವು ಓಡಿ ಬಂದಾಗ ಆ ಟೈಮ್ದಾಗ ನೀನ ಹೇಳಿದ ಮತ್ತೆ ನಾನು ಹೇಳ್ತಾನೆ, ಮಯಕೈತಿ ನನ್ನ ಕೈಯಾಗ. ಆ ಓಡಿ ಬಂದಾಗ ಈಕೆ ಏನು ಕಾಣಿಸ್ತಂದ್ರೆ ಒಬ್ಬ ಕಸ ತೆಗೆದು ಹೆಣ್ಮಗಳು. ಈಕೆ ಜಿಗದಾಳ ಅದಾಳ, ಪೈಲ ನಡುನ್ಯಾಗ ಹುಟ್ಟ್ಯಾಳ. ಪೈಲ ಈಕೆ ಬಾಗೇವಾಡಿ ಬಸವಣ್ಣಪ್ಪನ ಹೆಂಡತಿ ಕಲ್ಯಾಣದಾಗ ಎದ್ದು ಮತ್ತೊಮ್ಮೆ ತೋರ್ಸು ನೋಡ್ತಿ. ಆಗ ಈಕೆ ತನ್ನ ಚೆಲುವಿಕೆ ಚಂದ ನೋಡಿ ಬಸವಣ್ಣ ಅವ್ರ ಮುಂದೆ ಮೆರವಣಿಗೆ ಮಾಡ್ಯಾಳ ಈಕೆ. ಆ ಬಸವಣ್ಣ ಮನುಷ್ಯನ ಮನುಷ್ಯ ತ್ರಾಸ ಮಾಡ್ಕೊಂಡು ನಾನು ಈಗ ಈಕಿನ ಬಡಗಂಡ ಕೊಟ್ಟು, ಕುಡಿಯಾವ ಕೊಟ್ಟು, ಇಸ್ಪೇಟ್ ಆಡವನ್ನ ಅವನ ಕಡೆ ಈಕಿನ ಬಡಿಸಿ ಹೊಡಿಸಿ ನನ್ನ ಕಾವಲ ಹಚ್ಚಿ ಈಕಿನ ಜಾಕಾಯಕ್ಕೆ ನಾನು ಹಚ್ಚಿ ಈಕಿನ ಉಳಿಸ್ತಂದ ಇದು ನರಸಿಂಹೇಶ್ವರ ವಾಹನ ಗುಡಿಯ ತಂದು ಕುಡಿಸ್ಯಾನ. ಈಕೆ 12ನೇ ಶತಮಾನದಕ್ಕೆ ಬಾಗೇವಾಡಿ ಬಸವಣ್ಣಪ್ಪನ ಎರಡನೇ ಹೆಂಡತಿ ಗಂಗಾದೇವಿ. ಆಕೆ ನೀಲಂ ತಾಯಿ ದೇವಿ ಆದಲ್ಲ. ಈಕೆ ತಪ್ಪು ಮಾಡಲಿಲ್ಲ, ಸೇವಾ ಮಾಡಲಿಲ್ಲ. ತನ್ನ ಬಂಗಾರ, ತನ್ನ ಬಡವಾರ, ತನ್ನ ಸೊಕ್ಕಿನಾಗ ತನ್ನ ಕಂಡಾಳದಾಗ ನೋಡ್ಕೊತ ಹೋದಳ. ತನ್ನ ಕಂಡಾಳದಾಗ ಅವನು ಯಾವ ನೋಡ್ಬೇಕು, ಅವನು ನೋಡಲಿಲ್ಲ. ತನ್ನ ಕಂಡಾಳದಾಗ ಯಾವ ನೋಡ್ಬೇಕಾಗಿತ್ತು? ಶಿವ ನೋಡ್ಬೇಕಾಗಿತ್ತು, ಕೂಡಲ ಸಂಗಮನಾಥ ನೋಡ್ಬೇಕಾಗಿತ್ತು, ಅಲ್ಲಪ್ಪ ನೋಡ್ಬೇಕಾಗಿತ್ತು. ಈಕೆ ನೋಡಲಿಲ್ಲ ಮನುಷ್ಯ ಈಕೆ. ಅದಕ್ಕಾಗಿ ಜಲಮದಾಗ ಬಡವ ಗಂಡ ಕೊಟ್ಟು ಈಕಿನ ಸಿಕ್ಕಲ್ಲಿ ಸಂಸಾರದಾಗ ಹೋದ ಈಕಿನ ಇಟಂಗಿ ಹೊರಸಿ ಉಸುಕು ಹೊರಸಿ ಡುಬ್ಬದ ಮೇಲೆ ಯಮ ಬಂದಂಗೆ ಬಂದ ಈಕಿ ಗಂಡ. ಆಗ ಧರ್ಮದ ಗಂಡನ ಮೇಲೆ ತಪ್ಪು ಮಾಡಲು. ಅದಕ್ಕಾಗಿ ನೀವು ಧರ್ಮದ ಗಂಡ ಇರ್ತಾವ, ಅವ್ರ ಮ್ಯಾಲ ತಪ್ಪು ಮಾಡಬೇಡ. ಕೈ ಮುಗಿದು ಹೇಳುತ್ತ ಮತ್ತೆ ಇಲ್ಲಿ ಗಂಗವದ ಈಕಿನ ಸಾಕ್ಷಿ. ನೀವು ಚಲುವಂತ ಹೆಂಡ ಇರ್ತಾರ, ಅವ್ರು ಕೊಲ್ಲುದು ಬಡಿಯುವುದು ರೊಕ್ಕ ಸಲುವಾಗಿ ವರದಕ್ಷಿಣೆ ಸಲುವಾಗಿ ಅನ್ಯಾಯ ಮಾಡಬೇಡ. ಯಾವ ಜೀವ ಹಾನಿನೂ ಆಗಬಾರ್ದು. ಅದಕ್ಕಾಗಿ ಅವತಾರ ಸಿಕ್ಕರೆ ಭೂಮಿ ಮೇಲೆ ಯಾಕೆ ಬರ್ತಾರಂದ್ರ ಹಾನಿ ಜೀವದ ಕಾವಲುಗಳಾಗಿ ಬಂದಿರ್ತಾರ. ಅದರ ಪ್ರಕಾರ ಹುಬ್ಬಳ್ಳಿ ಮಾದೇವ ಬಂದಿದ್ದ ಅವತಾರ ಸಿಕ್ಕ. ಅದರ ಪ್ರಕಾರ ರಾಮದಾಸರು ಬಂದಿದ್ರು. ದಾಸರಿಂದ ಎಲ್ಲ ಲೇಸಾಯ್ತು. ನೀವು ದಾಸರಾಗಿ ದುಡಿ.
ಆಗ ಇವರು ಮಹಾಜನ ಅಂತ್ಯ ಮಾಡುವಾಗ ಎಲ್ಲ ಮಹಾಜರು ಗುರುಕುತ್ತ ಮಹಾಜರು, ಹುಬ್ಬಳ್ಳಿ ಮಾದೇವಪ್ಪ, ಬಾಬಾಸಾಹೇಬ, ಗಿರಿಮಲ್ಲಪ್ಪ, ದುರ್ಲಿಂಗ ಜಂಗ ಮಹಾಜರು, ಕಾಡ ಸಿದ್ದನ ಹಿಡ್ಕೊಂಡ ಎಲ್ಲ ಮಹಾಜರು ಬಂದ ಅವ್ರು ಆಗೈತಿ ಫೈನಲ್. ಅದಕ್ಕಾಗಿ ನಿಮಗೂ ದೇವ್ ಸಹಿತ ಬರಂಗಿಲ್ಲ ನೀವು ಸತ್ತಾಗ. ಆದ್ರೆ ನಮ್ಮ ರಾಮಕೃಷ್ಣ ಮಹಾರಾಜ ದೇಹ ಬಿಟ್ಟಾಗ ಹುಬ್ಬಳ್ಳಿ ಮಾದೇವಪ್ಪ ಅವತಾರಕ್ಕೆ ಪಂಡರಪುರ ವಿಠೋಬಣ್ಣ ಅವ ಸಾಕ್ಷಿ, ನಾನ ಪ್ರಮಾಣ ನಾನ ಅಂತ ಬಾಬಾಸಾಹೇಬ ಮಹಾರಾಜರು ವಾಯು ಮಾರ್ಗಲಿ ಬಂದ ಉಪದೇಶ ಮಾಡಿದ ಇಲ್ಲೇ ಜಮಖಂಡಿ ಗಿರಿಮಲ್ಲೇಶ್ವರ ಮಹಾರಾಜರ ಮನ್ಯಾಗ ಅಯ್ಯಪ್ಪಗ ನದಿಯಪ್ಪಗ ಅಂತ ಬಾಬಾಸಾಹೇಬ ಮಹಾರಾಜರು. ಗುರುಲಿಂಗ ಜಂಗ ಮಹಾರಾಜ ಎಂತ ಅಂದ್ರ ಹುಲ್ಲು ಕಡ್ಡಿ ಆಗಿ ಕಲ್ಲು ಪುಡಿ ಪುಡಿ ಮಾಡಿ ಕಲ್ಲಿನಂತ ಮನಸ್ಸಿಟ್ಟಿದ್ದು ಭಕ್ತಿ ಕಳಿಸಂತ ಗುರುಲಿಂಗ ಜಂಗ ಮಹಾರಾಜರು. ಕಾಡಸಿದ್ದ ದರ್ಶನ ಮಾಡ್ಕೊಂಡವ್ರು, ಅವನಿಂದ ಉಪದೇಶ ಮಾಡಿಸ್ಕೊಂಡವ್ರು. ಮೊನ್ನೆ ಮಹಾರಾಜ ದೇಹ ಬಿಟ್ಟಾಗ ಕಾಡಸಿದ್ದ ಸಿದ್ಧಗಂಗೆ ಒಳಗೆ ಬಾಗಿಲು ಹೊರ ತಲವಾರು ಹೊರಗೆ ಬಂದ ಬಲಗಡೆ ಬಾಜು. ಅದಕ್ಕಾಗಿ ಈ ಮಾತು ಸಲುವಾಗಿ ಇಟ್ಟು ಮುಂದೆ ಬಂದಾಗ ಆ ಮಾತು ಮನಸ್ಸು ಮನಸ್ಸಿನೊಳಗೆ ಹೆಂಗ್ ಸುಖ ಆಕತಿ, ಹೆಂಗ್ ಸುಖ ಆಕತಿ. ಬೆಂಕಿ ಅದು ಅಲ್ಲೆಟ್ಟ ಇಲ್ಲೆಟ್ಟ ಬೆಂಕಿ ಅಲ್ಲಿ ಜಗತ್ತಿನ ತುಂಬ ಬೆಂಕಿ ಮಾತು ಬೆಂಕಿ ಅಂದ್ರ ಅವ್ರ ಕೈಯಾಗ ಮಾಯದ ಬಾಗಿಲು ಸುದರ್ಶನ ಚಕ್ರ ಐತಿ. ಒಂದು ಎರಡು ಆಗಿಲ್ಲ ಭಕ್ತಿ ಸಾಹೇಬ್ ಎತ್ತು ದೇವಾಲಯಗಳು ಇವ್ರಿಗೆ ಜ್ಞಾನ ಮನುಷ್ಯ ಕಾಣಿಸಿ ನಮಗೆ ನಮಗೆ ಕಾಣಿಸ್ಯಾರ. ಅವ್ರಿಗೆ ಪರದೇಶ ಮಕ್ಕಳು ನಮ್ಮ ಬಂದವರು ನಮ್ಮ ಉಪದೇಶ ಮಾಡ್ತಾವ. ಅವ್ರ ಒಂದೊಂದು ಕಾಳಜಿ ಮಾಡೋಕ್ಕಿಂತ ಯಾರು ಕಾಳಜಿ ಮಾಡಕ್ಕಿಲ್ಲ ಅವ್ರಿಗೆ ಸುಖ ಅವ್ರ ಮನಸ್ಸು ಯಾರು ಮನಸ್ಸು ಅವ್ರಿಗೆ ಯಾಕೆ ಸುಖ ಆಗಿಲ್ಲ. ಅವ್ರ ಮಾತಿನ ಮ್ಯಾಲ ಬೆಂಕಿ ಕಂಡು ಸಣ್ಣ ಸಣ್ಣ ಹಾಸ್ಯ ಆಗ್ತಾವ. ನಾ ಹೇಳಬಾರ್ದು, ಹೇಳೋದು ಇರಬಾರ್ದು. ಯಾಕಂದ್ರ ನಾ ಹಳೆ ಹಾಡದು, ನಾ ಹುಷಾರ್ ಹೇಳಬೇಕು. ನಾನು ಗಸ್ತೆ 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 ತಿರುಗಾಡ್ತಿಲ್ಲ, ಹುಷಾರ್. ಆ ಜನ ಮಾಡಿ ಇಲ್ಲಿ ಬಹಳ ಆನಂದ. ಇಲ್ಲಿ
ನಾನು
ಆ
ಅದೇ
ನಿನ್ನ
ನಾವು
ನಾವು
ಬೇಕಾಗಿ.
ಮತ್ತೆ
ನೀವು ಮಾಡಿಸಿ ನಾವು ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ.